Welcome to Radha channel. ನೋಡಿ ಫ್ರೆಂಡ್ಸ್, ಈ ಗುಂಬಳಕಾಯ್ದು White pumpkin friends, ಇದರದ್ದೊಂದು ಸಾಂಬಾರು ಮಾಡಿ ತೋರಿಸ್ತೇನೆ. ನಮಗೆ ಇದು ಇದರಲ್ಲಿ vitamin A, B, C, E, magnesium, ರಂಜಕ, ಕಬ್ಬಿಣ ಇಷ್ಟೆಲ್ಲ ಉಂಟು ಫ್ರೆಂಡ್ಸ್. ಮತ್ತು ಕೊಲೆಸ್ಟ್ರಾಲಿಗೆ ಸಹ ಒಳ್ಳೆಯದು, ಖಿನ್ನತೆಯನ್ನು ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಕಣ್ಣಿನ ಆರೋಗ್ಯ ಅಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಉರಿಯೂತ ನಿವಾರಣೆಗೆ ಸಹ ಒಳ್ಳೆಯದು, ಆಸ್ತಮಾಗೆ ಸಹ ಒಳ್ಳೆಯದು ಫ್ರೆಂಡ್ಸ್, ಮೊಡವೆಗಳಿಗೆ ಸಹ ಒಳ್ಳೆಯದು. ಮತ್ತು ಎಲ್ಲಕ್ಕಿಂತ ಮೊದಲು ಕೂದಲಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇಷ್ಟು ಒಳ್ಳೆ ಪ್ರಯೋಜನ, ಒಳ್ಳೆ White pumpkin ಕಾಣಿ ಎಲ್ಲ ತರಕಾರಿಗಿಂತ ಚೀಪ್ ಸಹ ಇದು. ಅಷ್ಟು ಆರೋಗ್ಯದ ಪ್ರಯೋಜನಗಳಿದ್ರದ್ದು. ಇದರದ್ದೊಂದು ಸಾಂಬಾರು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟು ಇದನ್ನು ಸಿಪ್ಪೆ ತೆಗೆದು ಹೋಳು ಮಾಡ್ಕೊಂಬರ್ತೇನೆ ಫ್ರೆಂಡ್ಸ್. ಮಾಡ್ಕೊಂಬಂದಿದೆ. ಇದಕ್ಕೆ ನೋಡಿ, ಈ ಮಾವಿನ ಹಣ್ಣು ಹೀಗೆ ಗಾಯ ಮಾಡಿ ಇಟ್ಕೊಂಡಿದೆ. ಇದರೊಟ್ಟಿಗೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಒಂದು ಐದಾರು ಹುಳಿ ಎಲ್ಲ ಇತ್ತಲ್ಲ ಇದು, ಈ ಹುಳಿ ಬದಲಿಗೆ ಇದನ್ನೇ ಹಾಕ್ಕೊಂಡಿದೆ. ಹಾಗೆ ಒಂಚೂರು ಬೆಲ್ಲ, ಒಂಚೂರು ಅರಿಶಿನ, ಇದನ್ನೀಗ ಬೇಯಕ್ಕೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಒಂಚೂರು ನೀರು ಹಾಕೊಂಬ ಬೇಕಾದಷ್ಟು, ಮುಚ್ಚಿಟ್ಟು ಬಿಡುವ. ಒಂದು ಕಡೆ ತೆಂಗಿನಕಾಯಿ ಹಾಕೊಂಡಿದ್ದೆ, ಒಂದೆರಡು, ಎರಡು ಮೂರು ನಾಲ್ಕು ನಮ್ಮ ಖಾರಕ್ಕೆ ತಕ್ಕ ಒಣಮೆಣಸು, 1 ಟೇಬಲ್ ಚಮಚ ಕೊತ್ತಂಬರಿ. ಇದಿಷ್ಟನ್ನು ಹರ್ಕೊಂಡು ಬಂದು ಅದಕ್ಕೆ ಬೆಂದ ಮೇಲೆ ಮಿಕ್ಸ್ ಮಾಡಿರಿ ಸರ್ ಫ್ರೆಂಡ್ಸ್. ಇದನ್ನೀಗ ಹರ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಹೋಳು ಬೆಂದಿದೆ. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಅರ್ಧ ಮಸಾಲೆ ಹಾಕೊಂಬ. ಹುಣಸೆ ಹುಳಿ ಹಾಕೋಕೆ ಇಲ್ಲ, ಇದರಲ್ಲೇ ಈ ಮಾವಿನಕಾಯಿ ಸರಿ ಹುಳಿ ಇತ್ತಲ್ಲ, ಅದೇ ಸಾಕತ್ತು ನಮಗೆ. ಮುಚ್ಚಿಟ್ಕೊಂಬ ಕುದಿ ಬರುವವರೆಗೆ. ಫ್ರೆಂಡ್ಸ್, ಕುದಿ ಬರ್ತಾ ಇತ್ತಲ್ಲ, ಬೇವಿನೆಲ್ಲ ಕತ್ತರಿಸಿ ಹಾಕೊಂಡ್ಬಿಡುವ. ಕುದಿ ಬಂದಿದೆ, ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಗುಂಬಳಕಾಯಿ ಮತ್ತು ಆರೋಗ್ಯಕ್ಕೆ ಎಷ್ಟೋ ಒಳ್ಳೆಯದಾದ ಗುಂಬಳಕಾಯಿ ಹುಳಿ ರೆಡಿ ಆಗಿದೆ. ಕಾಟು ಮಣ್ಣು ಇರುವಾಗ ಹೀಗಿದ್ದೆಲ್ಲ ಮಾಡಿದ್ರೆ ನಮಗೆ ದೇಹಕ್ಕೂ ತಂಪು ಫ್ರೆಂಡ್ಸ್, ಖುಷಿ ಸಹ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.